ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಇವತ್ತು ಬ್ಲಾಗ್ನ ಮಧ್ಯಾಹ್ನಕ್ಕೆ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಇವತ್ತು ರೆಸಿಪಿ ಟೈಟಲ್ ನೋಡೇ ನಿಮ್ಗೆ ಗೊತ್ತಾಗಿರ್ತಾರೆ ಇವತ್ತು ಏನು ರೆಸಿಪಿ ಶೇರ್ ಮಾಡ್ಕೊಳಕತ್ತೀನಿ ಅಂತ ಹೇಳಿ. ನಮ್ಮ ಸಮ ಗೋಬಿ ಮಂಚೂರಿ ಮಾಡು ಮಮ್ಮಿ, ಗೋಬಿ ಮಂಚೂರಿ ಮಾಡು ಮಮ್ಮಿ ಅಂತ ಹೇಳಿ ಎಷ್ಟು ದಿವಸ ಆತ್ರಿ ಹೇಳಕತ್ತಿ. ಅರ್ಸ್ಲಾಕ ಇವತ್ತು ಅವ್ನ ಸಲುವಾಗಿ ಅದ್ರಾಗ ಮ್ಯಾಲ ಮಳೆ ಬೇರೆ ಹೊಂಟದ್ರಿ, ಮಾಡ ಅಂತ ತುಂಬ್ಕೊಂಡು ನಿಂತದ, ಸಣ್ಣ ಮಳಿನೂ ಹೊಂಟದ್ರಿ. ಅದಕ್ಕೆ ಈ ಜಿಟಿ ಜಿಟಿ ಮಳಿ ಒಳಗೆ ಈಗ ಸಮು ಸಾಲಿಗೆ ಬರ್ಲಿಂತ ಬರೋ ಟೈಮ್ ಭೀ ಆಗ್ಯದ್ರಿ. ಈಗ ಇನ್ನು ಹೊಂಟಾನ್ರಿ ಅವನು ಸಾಲಿ ಅಂತ. ನಾನು ಮಾಡೋಕ್ಕಿಂತ ಮೊದಲೇ ಬರ್ತಾನೆ ರೀ, ಇನ್ನು ನಾನು ರೆಡಿ ಮಾಡ್ಕೊಳ್ಳೋಷ್ಟು ಹೊತ್ತಿಗೆ ಬರ್ತಾನೆ ರೀ ಅವ. ಅದಕ್ಕೆ ಈ ಜಿಟಿ ಜಿಟಿ ಮಳಿ ಒಳಗೆ cabbage manchurian ಮಾಡ್ತೀನಿ ರೀ. ಅದು ನಮ್ಮ ಕಡೆಗೆ ನಾವು ಯಾವ ರೀತಿ ಮಾಡ್ತೀವಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಜಾಸ್ತಿ ಯಾವುದೇ ಪದಾರ್ಥ ಬಳಸಲಾರ್ದ, ಫುಡ್ ಕಲರ್ ಬಳಸಲಾರ್ದ, ಈಸಿಯಾಗಿ ಮನೆಯೊಳಗೆ ಮಾಡ್ಕೊಳ್ಳುವಂಥ ಕ್ಯಾಬೇಜ್ ಮಂಚೂರಿಯನ್ನ ಈ ಸುರಿ ಸುರಿಯುತ್ತಿರುವ ಜಿಟಿ ಜಿಟಿ ಮಳೆ ಒಳಗೆ ಬರ್ರಿ. ಹೆಂಗಿದ್ರ ತಡ ಮಾಡ್ಲಾರ್ದ ಯಾವ ರೀತಿ ಮಾಡೋದು ಅಂತೇಳಿ ನೋಡಂಬ್ರಿ. ಈಗ ನೋಡ್ರಿ, ನಾನು ಗೋಬಿ ಮಂಚೂರಿ ಮಾಡಕ್ ನೋಡ್ರಿ, ಗೋಬಿ ಕ್ಯಾಬೇಜ್ ಇರ್ತದಲ್ರಿ, ನಾವು ಗೋಬಿನೇ ಅಂತೇವ್ರಿ ಅದಕ್ಕೆ.
ನಮ್ಮ ಮಮ್ಮಿ.
ಅದಕ್ಕೆ ನೋಡ್ರಿ ಈ ರೀತಿ ಸಣ್ಣತ್ತೆ ಕಟ್ ಮಾಡ್ಕೊಂಡು ತೊಗೊಂಡೇನ್ರಿ. ಪೂರಾ ಫುಲ್ ಬಾರೀಕ್ ರೀ, ಈ ರೀತಿ ಫುಲ್ ಎಷ್ಟು ಸಣ್ಣ ಆಗ್ತದ ಸಾಧ್ಯ ಕಟ್ ಮಾಡ್ಲಕ್ಕ ಅಷ್ಟ ಸಣ್ಣ ಕಟ್ ಮಾಡ್ಬೇಕ್ರಿ. ಅಷ್ಟು ಸಣ್ಣ ಕಟ್ ಮಾಡೀನ್ರಿ ನಾನು ಇದಕ್ಕ. ಈಗ ಇಲ್ಲೇ ನೋಡ್ರಿ, ಇದಕ್ಕ ಏನೇನ್ ಹಾಕೊಳ್ಳೋದಂತ ನೋಡಂಬ್ರಿ.
ಏ ಭೂಸಡಿಕೆ
ಬಂದ್ ನೋಡಿ ಅಪ್ಪ,
ಆಗಿತ್ತು.
ಇದಕ್ಕ ಕಾರ್ನ್ಫ್ಲೋರ್ ಹಾಕೋತೀನಿ ನೋಡ್ರಿ, ಒಂದ ನಾಲ್ಕು ಚಮಚ ಕಾರ್ನ್ಫ್ಲೋರ್,
ಅಲ್ಲೇ ಯಾಕೆ ಇಡ್ತಾನ?
ಹ್ಞೂ, ಮತ್ತೆ ಎಲ್ಲಿ?
ಕಲ್ಲೇ ಕೊಡು.
ಒಂದ್ ಸ್ವಲ್ಪ ಮೈದಾ ಹಿಟ್ಟು ಹಾಕೋತೀನಿ.
ಇಡಪ್ಪ, ಖಾಲಿ ಮನ್ಯಾಗ ಇಡು. ಮಮ್ಮಿಗೆ ಮಮ್ಮಿಗೆ
ಯಾವಾಗ ಕರ್ಕೊಂಡು ಹೋಗೋದು ಏನು? ಈಗ ಕರ್ಕೊಂಡು ಹೋಗ್ಬೇಕು ನೋಡ, ಇದಕ್ ಬಂದಿ.
ನಡಿ ನಡಿ.
ಈಗ ನೋಡ್ರಿ, ಇದಕ್ಕ ಒಂದ ನಾಲ್ಕು ಚಮಚ ಆಗೋಷ್ಟ ಮೈದಾ ಹಿಟ್ಟು ಹಾಕೊಂಡಿನ್ರಿ, ಒಂದ್ ನಾಲ್ಕು ಚಮಚ ಆಗೋಷ್ಟ ಕಾರ್ನ್ಫ್ಲೋರ್ ಹಿಟ್ಟು ಹಾಕೊಂಡಿನ್ರಿ, ಮತ್ತ ಒಂದ್ ಅರ್ಧ ಚಮಚ ಅರ್ಶಿನ ಪೌಡರ್ ಹಾಕೊಂಡಿನ್ರಿ, ರುಚಿಗೆ ತಕ್ಕಷ್ಟ ಉಪ್ಪು ರೀ. ನೋಡ್ರಿ, ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಂಡಿನ್ರಿ. ಖಾರದ ಪುಡಿ ಕೈಲಿಂತ ಹಾಕ್ತೀನಿ ರೀ, ಅಂದ್ರ ಒಂದ್ ಅಂದಾಜ ಒಂದ್ ಚಮಚ ಆಗೋಷ್ಟ ಖಾರದ ಪುಡಿ ಹಾಕೊಂಡಿನ್ರಿ. ಅರ್ಶಿನ ಪುಡಿ, ಖಾರದ ಪುಡಿ ಇದಿಷ್ಟು ಹಾಕೊಂಡಿನ್ರಿ. ಈಗ ಇದಕ್ಕ ಒಂದ್ ಸ್ವಲ್ಪ ನಿಂಬಿಕಾಯಿ ಹುಳಿ ರೀ, ಒಂದ ನಿಂಬಿಕಾಯಿ ತೊಗೊಂಡೇನ್ರಿ. ಕೋಳಿಗಳು ನೋಡ್ರಿ ಹೆಂಗ ಹೊಂಟಾವ. ವಾವ್, ಆ ಏನವ ಅದಾ? ಏ ಹೋಗ ಅದಂತಲ್ಲ ಬ್ಯಾಗ್ನ್ಯಾಗ ಸಮ. ಇಲ್ಲಿ ನೋಡ್ರಿ, ನಿಂಬಿಕಾಯಿ ಹುಳಿ ಹಿಂಡಕತ್ತೀನ್ರಿ ನಾನು ಅಂದ. ಬ್ಯಾಗ್ನ್ಯಾಗ ಅದಂತಲ್ಲ ಪರೋಟ ಸಮ ಮುಂಜಾನೆ ಮಾಡಿದ್ ನಿಂಬಿಕಾಯ್ದ ಬೀಜ ಬಿದ್ದ ನೋಡ್ರಿ.
ಪಾಪ ದುಕಾನ್ ಬಲ್ಲಿ.
ಈಗ ಇದೆಲ್ಲ ಕೈಲಿಂತ ಮಿಕ್ಸ್ ಮಾಡ್ಕೊಳಮ್ರಿ. ನೀರ ಮೊದ್ಲೇನು ಹಾಕೋದು ಬ್ಯಾಡ್ರಿ. ಈ ರೀತಿ ಮೊದ್ಲು ಒಂದು ಸ್ವಲ್ಪ ಮಿದ್ಕೊಳಮ್ರಿ ಇದು ಎಲ್ಲ ಒಣ ಪುಡಿನ ನೋಡ್ರಿ. ಈಗ ಈ ರೀತಿ ಮಿದ್ಕೊಂಡ ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೋತ, ಇದು ನೀರು ಮಾತು ಅಮಲಿ ಹಾಕಕ್ಕೆ ಹೋಗ್ಬೇಡ್ರಿ, ಅಳಕಾಗಿ ಬಿಡ್ತಂದ್ರ ಭಾಳ ಹೈರಾಣ. ಅದಕ್ಕೆ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕಿ ನಮ್ಗೆ ಉಂಡೆ ಕಟ್ಟಕ್ಕೆ ಬರ್ಬೇಕ್ರಿ ಇದು.
ನಮ್ಮದಿಂದ ಬಂದಿದ್ದು.
ಆ ರೀತಿ ಕಲ್ಸ್ಕೋಬೇಕ್ರಿ ಇದು. ಈಗ ಇದು ಹಿಟ್ಟು ಕಲ್ಸ್ಬಿಟ್ಟ ತಗೋತೀನಿ ರೀ ಮಂಚೂರಿದು. ನಾನು ಯಾವುದೇ ರೀತಿ ಫುಡ್ ಕಲರ್ ಅಂತೂ ಹಾಕಿಲ್ರಿ, ನಿಮ್ಮ ಕಣ್ಣೆದ್ರ ನೋಡ್ರಿ ಖಾರ ಅಷ್ಟ ಹಾಕಿನಿ. ಯಾವುದೇ ರೀತಿ ಫುಡ್ ಕಲರ್ ಯೂಸ್ ಮಾಡ್ಲಾರ್ದ ಮಾಡ್ಲಕತ್ತೀನಿ ರೀ ಇವತ್ತು ನಾನು.
ನಮ್ಮದಿಂದ ಬಂದಿದ್ದೀನಿ.
ಕೋಳಿಗಳು ನೋಡ್ರಿ ಎಷ್ಟು ಚಂದ ಮೈಲಿಕತ್ತಾವ ಹೊತ್ತ ಹೊತ್ತು ಮನೆ ಕಡೆ. ಈ ರೀತಿ ಒಂದು ಸ್ವಲ್ಪ ಒತ್ತಿ ಒತ್ತಿ ಹ್ಮ್ ಇದು ಮಾಡ್ಬೇಕು, ಕಲಸ್ಬೇಕ್ರಿ ಇದು. ಯಾಕಂದ್ರ ಗೋಬಿ ಮ ಒಳಗ ನೀರಿನ ಅಂಶ ಇರ್ತಲ್ರಿ, ಅದೆಲ್ಲ ನೀರ ಬಿಡ್ತದ್ರಿ ಈ ರೀತಿ ಒಂದ್ ಸ್ವಲ್ಪ ಮಾಡ್ಕೊಂಡೇವ್ ಅಂತಂದ್ರ. ಈಗ ನೋಡ್ರಿ ಎಣ್ಣೆ ಅಂತ್ರ ಬಿಸಿ ಇಟ್ಟಿದ್ರಿ, ಎಣ್ಣೆ ಬಿಸಿ ಆಗ್ಯದ್ರಿ. ಇದು ಕಲ್ಸ್ಕೊಂಡ್ ಇಟ್ಕೊಂಡಿನಲ್ರಿ. ಇಲ್ಲಿ ಸ್ವಲ್ಪ ಕೈಗೆ ನೀರ್ ಹಚ್ಕೊಳಮ್ರಿ, ಯಾಕಂದ್ರ ಕೈಗೆ ಹಿಂಟ ಹಿಟ್ಟ ಅಂಟ್ಕೋಬಾರ್ದು ಅಂತೇಳಿ ಒಂದ್ ಸ್ವಲ್ಪ ನೀರ್ ಹಚ್ಕೊಂಡ್ರಿ. ನಮ್ಗ ಮಂಚೂರಿ ಯಾವ ಸೈಜಿಗೆ ಬೇಕಲ್ರಿ ಆ ಸೈಜಿಗೆ ನೋಡ್ರಿ ಈ ರೀತಿ ಸ್ವಲ್ಪ ಉಳ್ಳಿಗಳು ಮಾಡ್ಕೋಬೇಕ್ರಿ. ಈ ರೀತಿ ಅಂದ್ರ ಬಾಲ್ಸ್ ಅಂತಾರಲ್ರಿ, ಆ ರೀತಿ ಈ ರೀತಿ ಬಾಲ್ಗಳ ಥರ ಮಾಡ್ಕೊಂಡ ಈ ರೀತಿ ಎಣ್ಣೆ ಒಳಗ ಬಿಟ್ಕೋಬೇಕ್ರಿ. ಸಣ್ಣ ಸೈಜಿಗೆ ಅಂದ್ರೆ ಸಣ್ಣ ಸೈಜಿಗೆ, ದೊಡ್ಡ ಸೈಜಿಗೆ ಅಂದ್ರೆ ದೊಡ್ಡ ಸೈಜಿಗೆ. ನಾವು ರೌಂಡ್ ಮಾಡ್ಕೋಬೇಕಂತೇನಿಲ್ರಿ, ಬರೀ ಒಂದ್ ಸ್ವಲ್ಪ ಈ ರೀತಿ.
ಒಂದು ಕಡಾಯಿ ಒಳಗೆ ಎಷ್ಟು ಹಿಡಿತಾವಲ್ರಿ ಅಷ್ಟ ಹಾಕೊಂಡ್ಬಿಡ್ಬೇಕ್ರಿ. ಈಗ ಸ್ವಲ್ಪ ಹೊತ್ತು ಬಿಟ್ಟ ನೋಡ್ರಿ, ಎಣ್ಣೆ ಒಳಗೆ ಒಂದು ಸ್ವಲ್ಪ ಗುಳಿಗಳು ಕಡಿಮೆ ಅಂತ ಅನ್ಸಕತ್ತಾವಲ್ರಿ ಈಗ ಜರ ಜರ. ಈಗ ತಿರ್ಕೊಂಡ್ಕೋಬೇಕು ನಿಧಾನಕ್ಕೆ. ನಮಗೆ ಬಾಲ್ಸ್ ಭಾಳ ದೊಡ್ಡವೇ ಆಗ್ಯಾವ್ರಿ. ನಾನು ಸ್ವಲ್ಪ ಸಾಧ್ಯ ಆದ್ರೆ ಸಣ್ಣ ಮಾಡ್ಕೋಬೇಕ್ರಿ. ನಾನೀಗ ಮತ್ತೆ ಸ್ವಲ್ಪ ಸಣ್ಣ ಮಾಡ್ಕೋತೀನಿ, ಯಾಕಂದ್ರೆ ಒಂದು ಸ್ವಲ್ಪ ಭಾಳ ದೊಡ್ಡ ಹೋಗ್ಯಾವ್ರಿ. ಇಲ್ಲೇ ಮಾಡಿ ಇಟ್ಕೊಳಮ್ರಿ ಒಂದೊಂದು. ನಿಂಗೆ ಅಡ್ಗೆ ಮಾಡ್ಲಕ್ಕ ಹಚ್ಬೇಕು ಹಚ್ತೀನಪ್ಪ ನಿಂದ್ರೆ ನಿಂಗೆ ಅಡ್ಗೆ ಮಾಡ್ಲಾಕ. ನೀ ಅಡ್ಗೆ ಮಾಡ್ಕೊಟ್ರೆ ನನಗೇನು ಕಮ್ಮಿನೇ ಇಲ್ಲ ಮಗ.
ಆಗಸ್ಟ್ ಆಗಸ್ಟ್
ನೀ ಯಾವಾಗ ಮಾಡ ದೊಡ್ಡವ ಆದ್ಮೇಲೆ. ಈಗ ನೋಡ್ರಿ ಇವ ಫ್ರೈ ಆಗ್ಯಾವ್ರಿ ಮಂಚೂರಿ ಮಸ್ತ್ನಾಗಿ.
ಮತ್ತೆ
ನೋಡ್ರಿ ಎಷ್ಟ್ ಚಂದ ಬಂದಾವ ನೋಡ್ರಿ ಬಾಲ್ಗಳಂತ್ರ.
ಸಾಸ್ ತಂದೆ
ಹ್ಮ್ ಇನ್ನ ಮತ್ತ್ ಇನ್ನ ಮಾಡ್ಬೇಕಪ್ಪ,
ಮಮ್ಮ ಸಾಸ್ ತಂತಿಲ್ಲ.
ಇನ್ನ ಇನ್ನ ಮತ್ತ ಮಾಡ್ಬೇಕಲ್ಲ.
ಆಗ ಮಮ್ಮ ಸಾಸ್ ತಂದಿತ್ತಿಲ್ಲ. ಮಮ್ಮ ಸಾಸ್ ತಂದಿತ್ತಿಲ್ಲ.
ಈಗ ಈಗ ತಿಂದ್ರ ಪಕೋಡ ಅಂತಾರ ಇವಕ್ಕ.
ಹ್ಮ್.
ಇನ್ನೊಂದ್ ಸ್ವಲ್ಪ ನಿಂತು ಮತ್ತೊಮ್ಮೆ ಕಾಣೆ ಒಳ ತಿಂದ್ರೆ ಏನಂತಾರ ಮಂಚೂರಿ ಅಂತಾರ. ಮಂಚೂರಿ ಮಾಡ್ಕೊಂತಿತ್ತಿಲ್ಲ. ಈಗ ನೋಡ್ರಿ ಸ್ವಲ್ಪ ಕೈಗೆ ನೀರು ಹಚ್ಕೊಳ್ಳೋದು, ಒಂದ್ ಸ್ವಲ್ಪ ಈ ರೀತಿ ಬಾಲ್ ಮಾಡ್ಕೊಂಡಂಗ ಮಾಡ್ಕೊಳ್ಳೋದು, ಎಣ್ಣೆ ಒಳಗೆ ಹಾಕೊಳ್ಳೋದು. ಸ್ವಲ್ಪ ಕೈಗೆ ನೀರು ಹಚ್ಕೊಂಡೆ ಅಂದ್ರೆ ಹಿಟ್ಟ ಅಂಟ್ಕೊಳಲ್ರಿ. ಹಂಗಾಗಿ ಸ್ವಲ್ಪ ಕೈಗೆ ನೀರು ಹಚ್ಕೋಬೇಕ್ರಿ. ಒಂದೊಂದಾಗಿ ಈ ರೀತಿ ಬಾಲ್ಗಳ ಥರ ಮಾಡ್ಕೊಳಮ್ರಿ. ಸೇಮ್ ಈಗ ಅಗಳತ್ ಹೆಂಗೆ ಈಗ ತೊಗೊಂಡಾಗ ಫ್ರೈ ಮಾಡ್ಕೊಂಡು ತೊಗೊಂಡಿನಲ್ರಿ ಅವ, ಅದೇ ರೀತಿನೇ ಫ್ರೈ ಮಾಡ್ಕೊಂಡು ತೋತೀನಿ ರೀ. ನಮ್ಮ ಸಮ್ಮು ಪಕೋಡ ಥರ ತಿಲ್ಲಕತ್ತಾನ್ರಿ ಅವ. ಸಾಲಿಂದ ಬಂದಾನ್ರಿ, ಹೊಸೋಗ್ಯದವನಿಗೆ ಊಟ ಮಾಡಂದ್ರೆ ಊಟ ಮಾಡಲ್ಲಾಗೇನ್ರಿ ಈಗಿನ. ಯಾಕಂದ್ರ ಮಂಚೂರಿ ಮಾಡ್ ಮಮ್ಮಿ, ಮಂಚೂರಿ ಮಾಡ್ ಮಮ್ಮಿ ಅಂತ ಹೇಳಿ ಹಂಗೆ ತಪಸ್ಸ ಕುಂತಾನ್ರಿ ಅವ. ಬಿಟ್ಟು ಹೋದ್ ನೋಡ್ರಿ ತಿನ್ನೋದು.
ಗಾಳಿ ಭಾಳ ಜೋರ್ ಗಾಳಿ ರೀ ನಮ್ಮಲ್ಲಿ, ಗಾಳಿಗೆ ಉರಿನೇ ಚಂದ ನಿಮ್ಮ ಪಪ್ಪರು. ಈಗ ನೋಡ್ರಿ ಎಣ್ಣೆ ಬಿಸಿಗ್ಯದ, ಇದಕ್ಕೆ ನೋಡ್ರಿ ಅದೇ ಎಣ್ಣೆ ಕಡೆದನ್ನ ಎಣ್ಣೆ ತೆಗೆದ ಅದಕ್ಕೇನೆ ನಾನಿಲ್ಲಿ ಉಳ್ಳಾಗಡ್ಡಿ ಹಾಕೊಳತ್ತೀನಿ ನೋಡ್ರಿ. ಸ್ವಲ್ಪ ಎಣ್ಣೆ ಬಿಟ್ಟು
ನೀ ಅದು ಮೊದಲು ಸಕ್ರೆ ತಳಗಿಡು, ಆಮೇಲೆ ಎರಡು ಕಡೆ ತಗೋ.
ಸ್ವಲ್ಪ ಮೆಣಸಿನ್ಕಾಯಿ,
ಆ ರೂಟ್ರ್ ಕೆತ್ತ ಕಡಿಚತ್ತಲ್ಲ ಎಲ್ಲದವು.
ನಾ ನೋಡಿಲ್ಲ, ಸ್ವಲ್ಪ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಇವು ಮೂರು ಫ್ರೈ ಆಗ್ತದೆ. ಅಲ್ಲಿ ಒಳಗೆ ರೇಟ್ ಅದ ನೋಡ್ರಿ.
ತಗೋ ಅಣ್ಣ.
ಈಗ ನೋಡ್ರಿ ಇದಕ್ಕ ಸ್ವಲ್ಪ ಅರ್ಶಿನ ಪುಡಿ ಹಾಕೋತೀನಿ. ಏ ಸಮೋಸ್ ನೀರ್ ತಬಾಪು, ಸ್ವಲ್ಪ ಖಾರದ ಪುಡಿ, ನೀರ್ ತಬಾಪ ಜರ. ಸ್ವಲ್ಪ ಖಾರದ ಪುಡಿ ಅರ್ಶಿಣ ಪುಡಿ ಹಾಕಿನ್ರಿ. ಈಗ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಫ್ರೈ ಆದ್ಮೇಲೆ ಸ್ವಲ್ಪ ರುಚಿ ತಕ್ಕಷ್ಟ ಉಪ್ಪು, ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕೊಂಡೇನ್ರಿ. ಏ ಸಮೋ ನೀರ್ ತರ್ತಿ ಉಪ್ಪು. ಈಗ ನೋಡ್ರಿ ಇದಕ್ಕ ಸ್ವಲ್ಪ ಟೊಮೆಟೊ ಸಾಸ್ ಒಂದ್ ಎರಡು ಚಮಚ.
ಇದು ಅಂತಂದ್ರೆ ಸೋಯಾ ಸಾಸ್,
ನಂಗೆ ತೋರಿಸ್
ಸೋಯಾ ಸಾಸ ಒಂದು ಚಮಚದಷ್ಟು.
ನಂಗೆ ಅದು ನಾ ನಾ ತಗೊಂಡು ಹಾಕ್ತೀನಿ ಮಮ್ಮಿಗೆ.
ಹ್ಞೂ soya sauce, tomato sauce, tomato sauce, soya sauce ಎರಡು ಹಾಕಿ ನೋಡ್ರಿ. ಈಗ ಈಗ ನೀರು ಹಾಕಮ್ಮ.
ನಮ್ದು.
ಹಿಂಗೆ ಸರಿ, ಹಿಂಗೆ ಸರಿ ಬಿಡು, ಇದು ಮುಚ್ಚು ಸರಿ, ಇದು ಬಿಡು, ಹಿಂಗೆ ಸರಿ ಅದರಿಂದ
ನೋಡುತ್ತೀನಿ ತಮ್ಮ.
ಈಗ ಒಂದು ಚಮಚ ಕಾರ್ನ್ಫ್ಲೋರ್ ನೀರಿನಾಗ ಮಿಕ್ಸ್ ಮಾಡ್ಕೊಳ್ಳೋಣ.
ನಮ್ ನಮ್
ಗಂಟಿರ್ಲಾರ್ದಂಗೆ ಇದನ್ನ ಮಿಕ್ಸ್ ಮಾಡ್ಕೊ. ಈಗ ನೋಡ್ರಿ, ಕಾರ್ನ್ಫ್ಲೋರ ನೀರನ್ನೇ ಮಿಕ್ಸ್ ಮಾಡಿ ಇದಕ್ಕೆ ಹಾಕೊಂಬಿಡೋಣ.
ಕಡಿಬೇಡ ಹಿಂಗ ತುಂಬ ಹಿಡಿ.
ಇದ್ದಿಲ್ಲ ನೀರು. ಈಗ ಇದು ಒಂದ್ ಎರಡು ಕುದಿ ಕುದಿಲ್ರಿ.
ನಾನು ತೋರ್ತೀನದು.
ಈಗ ನೋಡ್ರಿ, ಇದ ಚಂದ ಹತ್ನಾಗ ಕುದ್ದ ನೋಡ್ರಿ. ಈಗ ಇದ್ರೊಳಗ ಈಗ ನಾವ ಮಾಡಿಟ್ಕೊಂಡಿರುವಂತ ಈ ಮಂಚೂರಿಯನ್ ಬಾಲ್ಸ್ ಏನವಲ್ರಿ, ಈ ಮಂಚೂರಿಯನ್ ಬಾಲ್ಸ ಇದ್ರೊಳಗ ಹಾಕಿ ಮಿಕ್ಸ್ ಮಾಡ್ಕೊಳಮ್ರಿ.
ನಾವು.
ಯಜಮಾನ್ರು ಬಿ ಬಂದಾರ್ರಿ, ಎಲ್ಲಾರು ತಿಂತಾರ್ರಿ ಬಿಸಿ ಬಿಸಿ ಇವ cabbage manchurian. ತಳ ಬಿದ್ದ ನೋಡ್ರಿಪ್ಪ, ಸ್ವಲ್ಪ ತಿರುವ ಟೈಮಿಗೆ ಇದಾದ್ರ ಹಂಗಾಗ್ಬಿಡ್ತದೆ. ರೆಡಿ ರೀ ಈಗ cabbage manchurian ಬಾಲ್ಸ್. ನೋಡ್ರಿ, ಬಿಸಿ ಬಿಸಿ ಮಂಚೂರಿ, gobi manchurian
ಗೋಬಿ.
ರೆಡಿ. ಬಾಲ್ಸ್ ನೋಡ್ರಿ ಎಷ್ಟು ಚಂದ ಬಂದಾವ ಒಂದು ಒಂದು ಬಾಲ್ಸ್ ಎಲ್ಲ. ಈಗ ನೋಡ್ರಿ, ಮಸ್ತ್ನಾಗಿ ಸೂಪರಾಗಿ ಗೋಬಿ ಮಂಚೂರಿ ರೆಡಿಗೆ ನೋಡ್ರಿ. ಕ್ಯಾಬೇಜ್ ಗೋಬಿ ಮಂಚೂರಿಯನ್ನು ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ರೀ ಎಷ್ಟು ಮಸ್ತ್ನಾಗ ಬಂದಾವ ಅಂತೇಳಿ. ನೀವು ಕೂಡ ಈ ರೀತಿ ಒಮ್ಮೆ ಕ್ಯಾಬೇಜ್ ಮಂಚೂರಿಯನ್ನು ಟ್ರೈ ಮಾಡಿ ನೋಡ್ರಿ, ಹೆಂಗೆ ಬಂದಿತ್ತು ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ.
ಇವತ್ತು ನಾವು ಮಾಡಿರುವಂಥ ಈ cabbage manchurian recipe ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಪಕ್ಕದಾಗ ಬರುವಂಥ ಬೆಲ್ಲೈಕನ್ ಮೇಲೆ ಪ್ರೆಸ್ ಮಾಡಿರಿ. ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋನು ಮೊದಲ ನೀವೇ ನೋಡ್ಬೋದು ರೀ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ ರೀ.
ಈಗ ನೋಡ್ರಿ ನಮ್ಮ ಸಮು ಗೋಬಿ ಮಂಚೂರಿ ತಿನ್ಲಿಕತ್ತಾನ. ಹೆಂಗ್ಯಾವ ಸಮು? ಸೂಪರ್, ಚಂದಾಗ್ಯಾವ. ಹ್ಞೂ, ಎಷ್ಟು ದಿನ ಆಯ್ತು ನೀ ಹೇಳಕತ್ತಿಲ್ಲ, ಮಾಡ ಮಮ್ಮಿ ಮಾಡ ಮಮ್ಮಿ ಅಂತೇಳಿ. ಇವತ್ತು ರೆಡಿ ಅದ ನೋಡು.